ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ.
ಸರ್, ಇದೊಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಡೀಸೆಲ್ ಗಾಡಿ ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನೇಳು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸಿಂಗಲ್ ಓನರಲ್ಲೇ ಇದೆ, ನಾವು ಮಾಡಿಸಿಲ್ಲ, ಸಿಂಗಲ್ ಓನರಲ್ಲೇ ಇದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ನಾಲ್ಕು ನಾಲ್ಕು ತಿಂಗಳಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿದು ಮೀಟ್ರ್ ಕೆಟ್ಟೋಗಿದೆ ಸರ್, ಅದು ಮೀಟ್ರ್ ಹಾಕ್ಸಿಲ್ಲ, ನಾನು ತೊಗೊಬಂದಿದ್ದು.
Tyre condition?
Tyre ಮುಂದ್ಗಡೆದು ಒರ್ಜಿನಲ್ ಇದೆ, ಹಿಂದ್ಗಡೆದು ಒಂದು ಅರವತ್ತು ಅರವತ್ತು ಪರ್ಸೆಂಟ್ ಹಿಂದ್ಗಡೆ ಒರ್ಜಿನಲ್ಲು, ಸ್ಟೆಪ್ನಿ ಇದೆ ಅಷ್ಟೇ ಸರ್, ಮುಂದ್ಗಡೆದು ಒರ್ಜಿನಲ್.
ಹಾಂ, ಎಷ್ಟು ಕೊಡ್ತಿದ್ದು ಮೈಲೇಜು?
ಮೈಲೇಜು ಮೂವತ್ತು ಮೂವತ್ತೈದು ಕೊಡುತ್ತೆ. ಆಪೆ ಸಿಟಿ ಡೀಸೆಲ್ ಗಾಡಿ, ಸಣ್ಣದು, ಆಪೆಲಿ ಸಣ್ಣದು.
ಹ್ಞೂ ಹ್ಞೂ ಮೂವತ್ತು ಮೂವತ್ತೈದು ಕೊಡುತ್ತಾ?
ಹಾಂ. ಎಂತ ನಾವು ಮೂವತ್ತು ಮೂವತ್ತೈದು ಕೊಡುತ್ತೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಇದೆ ಹೆಂಗಿದೆ ಹಂಗಿದೆ ಇದೆ ಸರ್ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ?
ಹಾಂ, ಸ್ವಲ್ಪ ಟಾ ಅದೇ ಸ್ವಲ್ಪ ಗ್ಲಾಸ್ ಒಂದು ಸ್ವಲ್ಪ ಕ್ರಾಚ್ ಬಿದ್ದಿದೆ, ಸ್ವಲ್ಪ ಒಂದು ಕ ಇದು ಒಂದು ಕಾ ಒಂದು ಉಗ್ರಷ್ಟು ಕ್ರಾಚ್ ಬಿದ್ದಿದೆ ಅಷ್ಟೇ.
ಹ್ಞೂ
ಶೋರೂಮ್ ಗ್ಲಾಸೇ.
ಲೊಕೇಶನ್ ಗಾಡಿ ಇರೋದು?
ಹಾಂ, ಸಕಲೇಶ್ಪುರ.
ಸಕಲೇಶ್ಪುರ.
ಹಾಂ.
ಅಲ್ಲೇ ಲೋಕಲಾ?
ಅಲ್ಲೇ ಲೋಕಲ್ಲೇ, ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಒಂದು ಇಪ್ಪತ್ತು ಹೇಳ್ತೀನಿ ಸರ್.
ಒಂದು ಇಪ್ಪತ್ತು ಹೇಳ್ತೀರಾ?
ಹೌದು ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಒಂದು ಬಂದರೆ ಸಿ ಸಿ ಕಂಡೀಷನ್ ಹಾಕಿ ಕೊಡ್ತೀನಿ, ಒಂದು ಒಂದು ಐದು ಸಾವಿರ ಬಿಡ್ತೀನಿ ಸರ್.
ಒಂದು ಐದು ಸಾವಿರ ಬಿಡ್ತೀರಾ?
ಹೌದು ಹೌದು.
ಒಂದು ಹದಿನೈದಕ್ಕೆ ಆಗುತ್ತಾ?
ಹೌದು ಹೌದು.
ಒಂದು ಹದಿನೈದು. ಎರಡು ಸಾವಿರದ ಎಷ್ಟು ಮಾಡಲು?
ಹದಿನೇಳು.
ಎರಡು ಸಾವಿರದ ಹದಿನೇಳು. ಓನರ್
ಸಿಂಗಲ್ ಓನರ್, ಸಿಂಗಲ್ ಓನರಲ್ಲೇ ಇರೋದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ನಾಲ್ಕು ನಾಲ್ಕು ತಿಂಗಳು ನಾಲ್ಕು ತಿಂಗಳಿದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಟೈರ್ ಚೆನ್ನಾಗಿದೆ ಸರ್.
ಇಪ್ಪತ್ತೈದು ಮೂವತ್ತು ಕೊಡುತ್ತಾ ಮೈಲೇಜು?
ಹೌದು ಹೌದು ಹೌದು, ಡೀಸೆಲ್ ಆಪೇಲಿ ಸಣ್ಣ ಗಾಡಿ.
ಹ್ಞೂ, ಡೀಸೆಲ್ ವೆಹಿಕಲ್ ಇದು?
ಹೌದು ಹೌದು, ಡೀಸೆಲ್ಲು.
ಲೊಕೇಶನ್ ಇಲ್ಲಾಂದರೆ ಸಕಲೇಶ್ಪುರನ?
ಸಕಲೇಶ್ಪುರ, ಹೌದು ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
Hassan district, Hassan Hassan district, Sakleshpur.
Okay okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ sir, okay sir, thank you.
Thank you.